ವೈಚಾರಿಕತೆ, ಮಾನವೀಯತೆ ಮತ್ತು ಭವಿಷ್ಯದ ದೃಷ್ಟಿ ಹೊಂದಿರುವ ಕುಂಭ ರಾಶಿಯವರೇ ನಮಸ್ಕಾರ. ನಿಮ್ಮ ಜೀವನದ ಅತ್ಯಂತ ಸೂಕ್ಷ್ಮ ಮತ್ತು ಪರೀಕ್ಷೆಯ ಘಟ್ಟಗಳಲ್ಲಿ ಒಂದಕ್ಕೆ ನೀವು ಪ್ರವೇಶಿಸಲಿದ್ದೀರಿ. ಇದೇ ಆಗಸ್ಟ್ 9ರಿಂದ ಎರಡು ಶಕ್ತಿಶಾಲಿ ಗ್ರಹಗಳಾದ ಶನಿ ಮತ್ತು ಮಂಗಳರು ನಿಮ್ಮ ಜೀವನದ ಎರಡು ಪ್ರಮುಖ ಆಯಾಮಗಳಾದ ಧನ ಮತ್ತು ಆಯುಷ್ಯದ ಮೇಲೆ ನೇರ ದೃಷ್ಟಿ ಬೀರಲಿದ್ದಾರೆ. ಒಂದು ಕಡೆ ನಿಮ್ಮ ಮಾತು, ಕುಟುಂಬ ಮತ್ತು ಧನದ ಸ್ಥಾನದಲ್ಲಿ ನಿಮ್ಮ ರಾಶ್ಯಾಧಿಪತಿ ಶನಿಯೇ ಕುಳಿತು ಕಠಿಣ ಪರೀಕ್ಷೆಗಳನ್ನು ಮತ್ತು ಆರ್ಥಿಕ ಶಿಸ್ತನ್ನು ತರಲಿದ್ದಾನೆ. ಮತ್ತೊಂದು ಕಡೆ ನಿಮ್ಮ ಆಯುಷ್ಯ, ಸಂಕಷ್ಟ ಮತ್ತು ಹಠಾತ್ ಘಟನೆಗಳ ಸ್ಥಾನವಾದ ಅಷ್ಟಮ ಮನೆಯಲ್ಲಿ ಸೇನಾಧಿಪತಿ ಮಂಗಳನು ನೆಲೆಯೂರಿ ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತ ಬಿರುಗಾಳಿಯನ್ನು ಎಬ್ಬಿಸಲಿದ್ದಾನೆ. ಹಾಗಾದರೆ ಮಾತಿನ ಹಿಡಿತದಿಂದ ಮತ್ತು ಆರ್ಥಿಕ ಶಿಸ್ತಿನಿಂದ ಕುಟುಂಬವನ್ನು ಉಳಿಸಿಕೊಳ್ಳಬೇಕೇ ಅಥವಾ ಹಠಾತ್ ಸಂಕಷ್ಟಗಳಿಗೆ ಮತ್ತು ಅನಿರೀಕ್ಷಿತ ಸವಾಲುಗಳಿಗೆ ಸಿದ್ಧರಾಗಬೇಕೇ? ಈ ದ್ವಂದ್ವದ ನಡುವೆ ನಿಮ್ಮ ಬದುಕಿನ ದೋಣಿ ಯಾವ ದಿಕ್ಕಿಗೆ ಸಾಗಲಿದೆ ಮತ್ತು ಎದುರಾಗಬಹುದಾದ ಬಿರುಗಾಳಿಯಿಂದ ಪಾರಾಗುವ ಮಾರ್ಗ ಯಾವುದು? ಈ ಎಲ್ಲಾ ಗೊಂದಲಗಳಿಗೆ ಉತ್ತರವನ್ನು ತಿಳಿದು ಈ 33 ದಿನಗಳ ವಿಶೇಷ ಕಾಲಘಟ್ಟವನ್ನು ಎಚ್ಚರಿಕೆ ಮತ್ತು ವಿವೇಕದಿಂದ ಪಾರು ಮಾಡಲು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಜೈ ಶನಿದೇವ ಎಂದು ಕಾಮೆಂಟ್ ಮಾಡಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶನಿ ಮತ್ತು ಕುಜ ಎರಡೂ ಪಾಪಗ್ರಹಗಳೆಂದು ಪರಿಗಣಿಸಲ್ಪಟ್ಟರು ಅವು ಕರ್ಮ ಮತ್ತು ಶಕ್ತಿಯ ಪ್ರತೀಕ. ಶನಿಯು ನ್ಯಾಯ, ಕರ್ಮ, ಶಿಸ್ತು ಮತ್ತು ವೈರಾಗ್ಯದ ಕಾರಕನಾದರೆ ಕುಜನು ಧೈರ್ಯ, ಶಕ್ತಿ, ಕೋಪ ಮತ್ತು ರಕ್ತದ ಕಾರಕ. ಕುಂಭ ರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿಯಾದ ಶನಿಯು ನಿಮ್ಮ ಧನ, ಕುಟುಂಬ ಮತ್ತು ವಾಕ್ಸ್ಥಾನವಾದ ಎರಡನೇ ಮನೆಯಲ್ಲಿ, ಅಂದರೆ ಮೀನ ರಾಶಿಯಲ್ಲಿ ಸಂಚರಿಸುತ್ತಿದ್ದಾನೆ. ಅದೇ ಸಮಯದಲ್ಲಿ ಕುಜನು ನಿಮ್ಮ ಅಷ್ಟಮ ಸ್ಥಾನವಾದ ಎಂಟನೇ ಮನೆಯಲ್ಲಿ, ಅಂದರೆ ಕನ್ಯಾ ರಾಶಿಯಲ್ಲಿ ಇರುತ್ತಾನೆ. ಈ ಎರಡೂ ಗ್ರಹಗಳು ಪರಸ್ಪರ ನೇರವಾಗಿ ನೋಡಿಕೊಳ್ಳುವುದನ್ನೇ ವಿರುದ್ಧ ದೃಷ್ಟಿ ಅಥವಾ ಸಮಸಪ್ತಮ ಯೋಗ ಎಂದು ಕರೆಯಲಾಗುತ್ತದೆ. ಇದು ಅತ್ಯಂತ ಸೂಕ್ಷ್ಮವಾದ ಸಂಯೋಗ. ಒಂದು ಕಡೆ ನಿಮ್ಮ ಹಣಕಾಸಿನ ಮೇಲೆ ಶನಿಯ ಹಿಡಿತ, ಮಾತಿನಲ್ಲಿ ಕಠಿಣತೆ, ಇನ್ನೊಂದೆಡೆ ಅಷ್ಟಮದಲ್ಲಿ ಕುಜನಿಂದಾಗಿ ಹಠಾತ್ ನಷ್ಟ ಮತ್ತು ಸಂಕಷ್ಟದ ಭೀತಿ. ಈ 33 ದಿನಗಳ ಕಾಲ ಈ ಎರಡೂ ಶಕ್ತಿಗಳ ನಡುವಿನ ಸೆಣಸಾಟವು ಕುಂಭ ರಾಶಿಯವರ ಜೀವನದ ಮೇಲೆ ನೇರ ಮತ್ತು ತೀವ್ರ ಪರಿಣಾಮ ಬೀರಲಿದೆ. ಆದರೆ ಗಾಬರಿಯಾಗಬೇಡಿ, ಪ್ರತಿಯೊಂದು ಕಷ್ಟವೂ ಒಂದು ಪಾಠವನ್ನು ಕಲಿಸುತ್ತದೆ. ಈ ಸಂಯೋಗದ ಕೆಲವು ಸಕಾರಾತ್ಮಕ ಅಂಶಗಳನ್ನು ನಾವು ನೋಡೋಣ. ಜೊತೆಗೆ ಗುರುವಿನ ಕೃಪೆಯಿಂದ ನಿಮಗೆ ಸಿಗುವ ರಕ್ಷಣಾ ಕವಚದ ಬಗ್ಗೆಯೂ ತಿಳಿಯೋಣ. ಅಷ್ಟಮ ಸ್ಥಾನದಲ್ಲಿರುವ ಕುಜನು ಸಂಶೋಧನೆ, ಗೂಢ ವಿಷಯಗಳು, ಜ್ಯೋತಿಷ್ಯ, ವಿಮೆ ಮತ್ತು ಸರ್ಜರಿಯಂತಹ ಕ್ಷೇತ್ರಗಳಲ್ಲಿರುವವರಿಗೆ ಅನಿರೀಕ್ಷಿತ ಯಶಸ್ಸನ್ನು ನೀಡಬಲ್ಲ. ನಿಮ್ಮ ಒಳನೋಟ ಮತ್ತು ಸಂಶೋಧನಾ ಮನೋಭಾವ ಹೆಚ್ಚಾಗುತ್ತದೆ. ಪಿತ್ರಾರ್ಜಿತ ಆಸ್ತಿ ಅಥವಾ ವಿಮೆಯಿಂದ ಹಠಾತ್ ಧನಲಾಭವಾಗುವ ಸಾಧ್ಯತೆ ಇದೆ. ಎರಡನೇ ಮನೆಯಲ್ಲಿರುವ ಶನಿಯು ನಿಮ್ಮನ್ನು ಆರ್ಥಿಕವಾಗಿ ಹೆಚ್ಚು ಜಾಗರೂಕರನ್ನಾಗಿ ಮಾಡುತ್ತಾನೆ. ಅನಾವಶ್ಯಕ ಖರ್ಚುಗಳಿಗೆ ಕಡಿವಾಣ ಹಾಕಿ ಉಳಿತಾಯದ ಕಡೆಗೆ ಗಮನ ಹರಿಸುವಂತೆ ಪ್ರೇರೇಪಿಸುತ್ತಾನೆ. ನಿಮ್ಮ ಮಾತುಗಳು ಕಡಿಮೆ ಇರಬಹುದು, ಆದರೆ ಅವು ತೂಕ ಮತ್ತು ಅಧಿಕಾರದಿಂದ ಕೂಡಿರುತ್ತವೆ. ದೀರ್ಘಾವಧಿಯ ಆರ್ಥಿಕ ಯೋಜನೆಗಳಿಗೆ ಇದು ಸಹಕಾರಿಯಾಗಿದೆ. ಸ್ವಂತ ವ್ಯಾಪಾರ ವ್ಯವಹಾರ ಹೊಂದಿರುವಂಥವರು ಹೊಸ ಪ್ರಾಡಕ್ಟ್ ಅನ್ನು ಮಾರ್ಕೆಟ್ಗೆ ಪರಿಚಯಿಸಲು ಇದು ಅತ್ಯುತ್ತಮವಾದ ಸಮಯ. ಬೆಳೆಯುತ್ತಿರುವಂತಹ ತಂತ್ರಜ್ಞಾನದ ನಡುವೆ ನೀವು ಒಂದು ಚಿಕ್ಕ ರಿಸ್ಕ್ ತೆಗೆದುಕೊಳ್ಳುವಂತಹ ಮನಸ್ಸು ಮಾಡಲಿದ್ದೀರಾ. ಶ್ರದ್ಧೆ, ಆತ್ಮವಿಶ್ವಾಸದಿಂದ ನಿಮ್ಮ ವ್ಯವಹಾರದಲ್ಲಿ ಮುನ್ನುಗ್ಗಿ ಮುಂದೆ ಎದುರಿಸಬೇಕಾಗುವಂತಹ ಸಮಸ್ಯೆಗಳನ್ನು ಮೊದಲೇ ಪಟ್ಟಿ ಮಾಡಿ ಅದಕ್ಕೆ ಪರಿಹಾರವನ್ನು ಹುಡುಕಿ. ಇದು ನಿಮ್ಮ ವ್ಯವಹಾರವನ್ನು ಮುಂದಿನ ಮಟ್ಟಕ್ಕೆ ಕೊಂಡೊಯ್ಯುವಂತಹ ಸಮಯ. ಉದ್ಯೋಗದಲ್ಲಿರುವಂತಹ ಕುಂಭರಾಶಿಯವರು ಸಹ ಉದ್ಯೋಗ ಬದಲಾವಣೆ ಅಥವಾ ಹೊಸ ಉದ್ಯೋಗ ಹುಡುಕುವಂತಹವರು. ಓಡುತ್ತಿರುವಂತಹ ಪ್ರಪಂಚದ ತಂತ್ರಜ್ಞಾನದೊಂದಿಗೆ ನಿಮ್ಮ ಕೌಶಲ್ಯವನ್ನು ಬೆಳೆಸಿಕೊಳ್ಳಿ. ಇಲ್ಲದಿದ್ದರೆ ನೀವು ಹಿಂದೆ ಉಳಿಯುತ್ತೀರಾ. ಇದನ್ನು ಎಚ್ಚರಿಕೆಯಾಗಿ ತೆಗೆದುಕೊಳ್ಳಿ. 30ರಿಂದ 35 ವರ್ಷ ದಾಟಿದೆ, ಇನ್ನೇನು ಸಾಧನೆ ಮಾಡೋದು, ಮದುವೆಯಾಗಿದೆ, ಮಕ್ಕಳಾಗಿದೆ, ಬರುತ್ತಿರುವ ಸಂಬಳವೇ ಸಾಕು, ಹೀಗೆ ಜೀವನ ಕಳೆಯೋಣ ಎಂಬ ಆಸೆಯನ್ನು ಬಿಟ್ಟುಬಿಡಿ. ಸಣ್ಣ ಸಣ್ಣ ರಿಸ್ಕು ತೆಗೆದುಕೊಂಡು ಜೀವನದಲ್ಲಿ ಮುಂದೆ ನುಗ್ಗಿ. ದೇವಗುರು ಬೃಹಸ್ಪತಿಯು ನಿಮ್ಮ ಸುಖ ಸ್ಥಾನವಾದ ನಾಲ್ಕನೇ ಮನೆಯಲ್ಲಿರುವುದು ನಿಮಗೆ ದೊಡ್ಡ ವರದಾನ. ಗುರುವಿನ ಕೃಪೆಯಿಂದ ಕೌಟುಂಬಿಕ ಸುಖ, ತಾಯಿಯ ಬೆಂಬಲ ಮತ್ತು ಗೃಹದಲ್ಲಿ ಶಾಂತಿಯ ವಾತಾವರಣವಿರುತ್ತದೆ. ನೀವು ಎಷ್ಟೇ ಕಷ್ಟದಲ್ಲಿದ್ದರೂ ಮನೆಯ ನೆಮ್ಮದಿಯು ನಿಮಗೆ ದೊಡ್ಡ ಆಸರೆಯಾಗಲಿದೆ. ಹೊಸ ವಾಹನ, ಮನೆ ಅಥವಾ ಆಸ್ತಿ ಖರೀದಿಗೆ ಇದು ಅತ್ಯುತ್ತಮ ಸಮಯ. ವಿದ್ಯಾರ್ಥಿಗಳಿಗೆ ಗುರುವಿನ ಬೆಂಬಲದಿಂದ ಶಿಕ್ಷಣದಲ್ಲಿ ಪ್ರಗತಿ ಕಂಡುಬರುತ್ತದೆ. ಮನೆಯ ವಾತಾವರಣವು ಅಧ್ಯಯನಕ್ಕೆ ಪೂರಕವಾಗಿರುತ್ತದೆ. ವಿದ್ಯಾಭ್ಯಾಸದ ಸಲುವಾಗಿ ಕುಟುಂಬದಿಂದ ದೂರವಿರುವಂತಹ ಸಮಯ ನಿಮಗೆ ಅನಿವಾರ್ಯವಾಗುತ್ತದೆ. ಈ ಸಮಯದಲ್ಲಿ ವಿದ್ಯಾಭ್ಯಾಸದ ಕಡೆ ನಿಮ್ಮ ಗಮನ ಹೆಚ್ಚಿದ್ದರು ಎಲ್ಲೋ ಒಂದು ಕಡೆ ಕುಟುಂಬ ಮತ್ತು ಮನೆಯವರ ಬಗ್ಗೆ ಚಿಂತೆ ಕಾಡುತ್ತಿರುತ್ತದೆ. ಪ್ರೀತಿಯಲ್ಲಿರುವವರು ತಮ್ಮ ಸಂಬಂಧದಲ್ಲಿ ಕೆಲವು ಸವಾಲುಗಳನ್ನು ಎದುರಿಸಬೇಕಾಗಬಹುದು. ನಿಮ್ಮ ಕಠಿಣ ಮಾತುಗಳು ಮತ್ತು ಆರ್ಥಿಕ ಒತ್ತಡವು ಸಂಬಂಧದ ಮೇಲೆ ಪರಿಣಾಮ ಬೀರಬಹುದು. ಸಂಗಾತಿಯೊಂದಿಗೆ ತಾಳ್ಮೆಯಿಂದ ವರ್ತಿಸುವುದು ಅತ್ಯಗತ್ಯ. ವಿವಾಹಿತರ ಜೀವನದಲ್ಲಿ ಸಂಗಾತಿಯ ಕುಟುಂಬದವರೊಂದಿಗೆ ಸಂಬಂಧಗಳು ಹದಗೆಡುವ ಸಾಧ್ಯತೆ ಇದೆ. ಅಷ್ಟಮದ ಕುಜನು ವಾಗ್ವಾದ ಮತ್ತು ಸಂಘರ್ಷಕ್ಕೆ ಕಾರಣನಾಗಬಹುದು. ಸಂಗಾತಿಯ ಆರೋಗ್ಯದ ಬಗ್ಗೆಯೂ ಕಾಳಜಿ ವಹಿಸುವುದು ಮುಖ್ಯ. ಪ್ರತಿಯೊಂದು ನಾಣ್ಯಕ್ಕೂ ಎರಡು ಮುಖಗಳಿರುವಂತೆ ಈ ಗ್ರಹ ಸಂಚಾರದ ಅತ್ಯಂತ ಪ್ರಮುಖವಾದ ನಕಾರಾತ್ಮಕ ಪರಿಣಾಮಗಳನ್ನು ಎದುರಿಸಲು ನೀವು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸಿದ್ಧರಾಗಿರಬೇಕು. ಈ ಸಂಯೋಜನೆಯ ಅತಿ ದೊಡ್ಡ ನಕಾರಾತ್ಮಕ ಪ್ರಭಾವವೆಂದರೆ ಅಷ್ಟಮದಲ್ಲಿರುವ ಕುಜ. ಇದು ಹಠಾತ್ ಆರೋಗ್ಯ ಸಮಸ್ಯೆಗಳನ್ನು ಸೂಚಿಸುತ್ತದೆ. ಈ ಸಮಯದಲ್ಲಿ ನಿಮಗೆ ಹೊಟ್ಟೆಗೆ ಸಂಬಂಧಿಸಿದಂತಹ ಸಮಸ್ಯೆಗಳು ಎದುರಾಗಬಹುದು, ಏಕೆಂದರೆ ಇದು ನೀವು ತಿನ್ನುವಂತಹ ಅಸಾಂಪ್ರದಾಯಿಕ ಊಟದಿಂದಿರಬಹುದು. ಬೀದಿ ಬದಿಯ ಆಹಾರಗಳನ್ನು ಸೇವಿಸುವುದನ್ನು ಬಿಟ್ಟುಬಿಡಿ. ಶುಚಿತ್ವ ಇರುವಂತಹ ಕಡೆಯಲ್ಲಿ ಮಾತ್ರ ಊಟ ಮಾಡಿ. ವಾಹನ ಚಲಾಯಿಸುವಾಗ, ಯಂತ್ರಗಳೊಂದಿಗೆ ಕೆಲಸ ಮಾಡುವಾಗ ಮತ್ತು ರಸ್ತೆ ದಾಟುವಾಗ ಅತ್ಯಂತ ಹೆಚ್ಚು ಜಾಗರೂಕರಾಗಿರಬೇಕು. ಸಣ್ಣ ನಿರ್ಲಕ್ಷ್ಯವು ದೊಡ್ಡ ಅನಾಹುತಕ್ಕೆ ಕಾರಣವಾಗಬಹುದು. ಎರಡನೇ ಮನೆಯಲ್ಲಿರುವ ಶನಿಯು ನಿಮ್ಮ ಆರ್ಥಿಕ ಹರಿವನ್ನು ತೀವ್ರವಾಗಿ ನಿಧಾನಗೊಳಿಸಬಹುದು. ಹಣ ನಿಮ್ಮ ಬಳಿಯೇ ಇರುತ್ತದೆ, ಆದರೆ ಖರ್ಚು ಮಾಡಲಾಗದ ಸನ್ನಿವೇಶ ಎದುರಾಗುತ್ತದೆ. ಕೆಲವು ಸಂದರ್ಭಗಳಲ್ಲಿ ಹಣಕಾಸಿನ ಮುಗ್ಗಟ್ಟು, ಸಾಲದ ಹೊರೆ ಮತ್ತು ಕುಟುಂಬದ ಜವಾಬ್ದಾರಿಗಳು ನಿಮ್ಮನ್ನು ಹೈರಾಣಾಗಿಸಬಹುದು. ನಿಮ್ಮ ಮಾತಿನಲ್ಲಿ ಕಠೋರತೆ, ನಿರಾಶೆ ಮತ್ತು ವ್ಯಂಗ್ಯ ಹೆಚ್ಚಾಗುವುದರಿಂದ ನಿಮ್ಮ ಆಪ್ತರೇ ನಿಮ್ಮಿಂದ ದೂರ ಸರಿಯಬಹುದು. ಕುಟುಂಬದಲ್ಲಿ ಅನಾವಶ್ಯಕ ಕಲಹಗಳು, ಆಸ್ತಿಗಾಗಿ ವಿವಾದಗಳು ಮತ್ತು ತಪ್ಪು ತಿಳುವಳಿಕೆಗಳು ಹೆಚ್ಚಾಗಬಹುದು. ನಿಮ್ಮ ಮಾತೇ ನಿಮಗೆ ದೊಡ್ಡ ಶತ್ರುವಾಗುವ ಎಲ್ಲಾ ಲಕ್ಷಣಗಳಿವೆ. ಮೌನಂ ಸರ್ವಾರ್ಥ ಸಾಧನಂ ಎಂಬ ಮಾತನ್ನು ಈ ಸಮಯದಲ್ಲಿ ನೀವು ಪಾಲಿಸುವುದು ಒಳಿತು. ಜ್ಯೋತಿಷ್ಯ ಶಾಸ್ತ್ರವು ಕೇವಲ ಭವಿಷ್ಯವನ್ನು ಹೇಳುವುದಲ್ಲ, ಬದಲಿಗೆ ಎದುರಾಗಬಹುದಾದ ಕಷ್ಟಗಳನ್ನು ಎದುರಿಸುವ ಶಕ್ತಿಯನ್ನು ಮತ್ತು ಪರಿಹಾರಗಳನ್ನು ಸಹ ಸೂಚಿಸುತ್ತದೆ. ಈ ಶನಿ ಕುಜರ ಸಂಯೋಗದ ನಕಾರಾತ್ಮಕ ಪ್ರಭಾವವನ್ನು ಕಡಿಮೆ ಮಾಡಲು ನೀವು ಈ ಸರಳ ಪರಿಹಾರಗಳನ್ನು ಶ್ರದ್ಧೆಯಿಂದ ಪಾಲಿಸಲೇಬೇಕು. ಅಷ್ಟಮ ಕುಜನಿಂದಾಗುವ ಸಂಕಷ್ಟ ಮತ್ತು ಆರೋಗ್ಯ ಸಮಸ್ಯೆಗಳನ್ನು ನಿಯಂತ್ರಿಸಲು ಪ್ರತಿ ಮಂಗಳವಾರದಂದು ಹನುಮಾನ್ ದೇವಸ್ಥಾನಕ್ಕೆ ಭೇಟಿ ನೀಡಿ ಸಿಂಧೂರವನ್ನು ಅರ್ಪಿಸಿ. ಪ್ರತಿದಿನ ತಪ್ಪದೇ ಹನುಮಾನ್ ಚಾಲೀಸ ಪಠಿಸಿ. ಇದು ನಿಮಗೆ ಒಂದು ರಕ್ಷಾ ಕವಚದಂತೆ ಕೆಲಸ ಮಾಡುತ್ತದೆ. ಓಂ ಅಂಗಾರಕಾಯ ನಮಃ ಎಂಬ ಕುಜ ಮಂತ್ರವನ್ನು ಪ್ರತಿದಿನ 108 ಬಾರಿ ಜಪಿಸಿ. ರಕ್ತದಾನ ಮಾಡುವುದು ಕೂಡ ಒಂದು ಉತ್ತಮ ಪರಿಹಾರವಾಗಿದೆ. ಎರಡನೇ ಮನೆಯ ಶನಿಯಿಂದ ಉಂಟಾಗುವ ಆರ್ಥಿಕ ಸಂಕಷ್ಟ ಮತ್ತು ಕೌಟುಂಬಿಕ ಕಲಹವನ್ನು ಕಡಿಮೆ ಮಾಡಲು ಶನಿವಾರದಂದು ಶನಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ. ಬಡವರಿಗೆ ಅಥವಾ ನಿರ್ಗತಿಕರಿಗೆ ಆಹಾರ ಮತ್ತು ಕಪ್ಪು ಕಂಬಳಿಯನ್ನು ದಾನ ಮಾಡಿ. ಓಂ ಶನ್ ಶನೈಶ್ಚರಾಯ ನಮಃ ಎಂಬ ಮಂತ್ರವನ್ನು ಜಪಿಸುವುದರಿಂದ ನಿಮ್ಮ ರಾಶ್ಯಾಧಿಪತಿಯ ಕೃಪೆಗೆ ಪಾತ್ರರಾಗಿ ಕಷ್ಟಗಳ ತೀವ್ರತೆಯನ್ನು ಕಡಿಮೆ ಮಾಡಿಕೊಳ್ಳಬಹುದು. ಮಾತನಾಡುವ ಮುನ್ನ 1000 ಬಾರಿ ಯೋಚಿಸಿ. ನಿಮ್ಮ ಮಾತನ್ನು ಸಂಬಂಧಗಳನ್ನು ಉಳಿಸಿಕೊಳ್ಳಲು ಬಳಸಿ, ಕೆಡಿಸಿಕೊಳ್ಳಲು ಅಲ್ಲ. ಆರ್ಥಿಕ ವಿಷಯದಲ್ಲಿ ಅತ್ಯಂತ ಶಿಸ್ತನ್ನು ಪಾಲಿಸಿ. ಆರೋಗ್ಯದ ಬಗ್ಗೆ ಕಿಂಚಿತ್ತೂ ನಿರ್ಲಕ್ಷ್ಯ ಬೇಡ. ಪ್ರತಿದಿನ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸುವುದು ಅಷ್ಟಮ ಸ್ಥಾನದ ದೋಷಗಳಿಗೆ ಅತ್ಯುತ್ತಮ ಪರಿಹಾರವಾಗಿದೆ. ಧ್ಯಾನ ಮತ್ತು ಪ್ರಾಣಾಯಾಮವನ್ನು ನಿಮ್ಮ ದೈನಂದಿನ ಚಟುವಟಿಕೆಯಲ್ಲಿ ಸೇರಿಸಿಕೊಳ್ಳಿ. ವೀಕ್ಷಕರೇ, ಗ್ರಹಗಳ ಚಲನೆಯು ನಮ್ಮ ಕರ್ಮದ ಫಲವನ್ನು ಸೂಚಿಸುತ್ತದೆ. ಈ 33 ದಿನಗಳ ಕಾಲ ಕುಂಭ ರಾಶಿಯವರಿಗೆ ಅತ್ಯಂತ ಸವಾಲಿನ ಮತ್ತು ಪರೀಕ್ಷೆಯ ಸಮಯವಾಗಿದೆ. ಈ ಸಮಯದಲ್ಲಿ ನಿಮ್ಮ ವಿವೇಕ, ತಾಳ್ಮೆ ಮತ್ತು ದೈವಭಕ್ತಿಯೇ ನಿಮಗೆ ಶ್ರೀರಕ್ಷೆ. ಆರ್ಥಿಕ ಶಿಸ್ತು, ಮಾತಿನ ಮೇಲಿನ ಹಿಡಿತ ಮತ್ತು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವ ಮೂಲಕ ನೀವು ಈ ಕಠಿಣ ಘಟ್ಟವನ್ನು ಯಶಸ್ವಿಯಾಗಿ ದಾಟಬಹುದು. ನೆನಪಿಡಿ, ಕತ್ತಲೆಯ ನಂತರ ಬೆಳಕು ಬಂದೇ ಬರುತ್ತದೆ. ಸರ್ವೇ ಜನ ಸುಖಿನೋ ಭವಂತು. ಇದೇ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತ ವಿಡಿಯೋ ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.